ಇಲ್ಲಿ ಪಾಪ ಬಾಳ ಅನುಭವಿಸ್ಯಾರ ಅವ್ರ ಗುಡ್ಸಲ್ ಒಳಗ್. ನಾವ್ ಸಣ್ಣ ಗುಡ್ಸಲ್ ಇದ್ದಾಗ ಮದ್ವೆ ಆಗಿದ್ನಲ್ಲ ನಾ.
ಹೌದಾ? ಓ.
ಇದ ಮದ್ವೆ ಆದ್ಮೇಲೆ ಮನೆ ಕಟ್ಟಿದ್ದ.
ಹಾ ಹಾ, ಮದ್ವೆ ಆದ್ಮೇಲೆ ಒಂದ್.
ಇದು ನಾ ಡ್ರೈವರ್ ಸಾಂಗ್ ನಿಮ್ ಮದ್ವೆ ಆದ್ಮೇಲೆ.
ಸ್ನೇಹಿತರೆ, ಉತ್ತರ ಕರ್ನಾಟಕದ ಹುಲಿ ಮಾಳು ಅಣ್ಣವರ ಫ್ಯಾಮಿಲಿಯವರು ಬಿಗ್ ಬಾಸ್ ಮನೆಯೊಳಗಡೆ ಎಂಟ್ರಿ ಕೊಟ್ಟಿದ್ದಾರೆ. ಇದಕ್ಕಾಗಿ ಮಾಳು ಅಣ್ಣವ್ರು ಮಾತ್ರ ಖುಷಿಯಾಗಿಲ್ಲ, ಇಡೀ ಬಿಗ್ ಬಾಸ್ ಮನೆಗೆ ಒಂಥರ ಹೊಸ ಕಳೆಬರನ ಬಂದಿದೆ. ಕಾರಣ ಏನು ಅಂತ ಹೇಳಿದ್ರೆ ಮಾಳು ಅಣ್ಣವರ ಇಬ್ಬರು ಮಕ್ಕಳು, ಅದೇ ರೀತಿ ಮಾಳು ಅಣ್ಣವರ ಅವರ ಮಿಸಸ್ ಅವರು ತಮ್ಮ ಲವ್ ಸ್ಟೋರಿ ಬಗ್ಗೆ ಕೂಡ ಹೇಳ್ಕೊಂಡಿದ್ದಾರೆ, ಮತ್ತೆ ಕೆಲವೊಂದು ಸಾಂಗ್ಸ್ ಎಲ್ಲ ಆಡಿದ್ದಾರೆ. ಖಂಡಿತವಾಗಿ ಸಂಪೂರ್ಣವಾಗಿ ಮಾಹಿತಿ ತಿಳಿಸ್ಕೊಡ್ತೀನಿ. ಅದೇ ರೀತಿ ಯಾರೆಲ್ಲ ವಿಡಿಯೋ ನೋಡ್ತಿದ್ರು ಮೊದಲು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ 200 ಲೈಕ್ಸ್ ವಿಡಿಯೋಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡಿದ್ರೆ ಕೊನೆವರೆಗೂ ನೋಡೋದಕ್ಕೆ ಪ್ರಯತ್ನ ಪಡಿ. ಬಿಗ್ ಬಾಸ್ ಮನೆ ಒಳಗಡೆ ಈ ವಾರ 10ನೇ ಕುಟುಂಬವಾಗಿ ಮಾಳು ಅವರ ಕುಟುಂಬ ಒಳಗಡೆ ಎಂಟ್ರಿ ಕೊಟ್ಟಿದೆ. ಅವ್ರು ಹೋದ್ಮೇಲೆ ಸಿಕ್ಕಾಪಟ್ಟೆ ಎಲ್ಲರೂ ಎಂಜಾಯ್ ಮಾಡ್ತಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ ಅವರಿಬ್ಬರು ಮಕ್ಕಳು ಸಖತ್ ಅಲರ್ಟೆ ಇದ್ದಾರೆ. ಪ್ರತಿಯೊಬ್ಬರ ಹತ್ರ ಹೋಗ್ತಾರೆ, ಪ್ರತಿಯೊಬ್ಬರು ಚುಡಾಯಿಸ್ತಾರೆ. ಎಲ್ಲದಕ್ಕಿಂತ ಮೋರ್ ಸ್ಪೆಷಲ್ ಏನು ಅಂತ ಹೇಳಿದ್ರೆ ಮಾಳು ಅಣ್ಣವರ ಹೇರ್ ಸ್ಟೈಲ್ ಯಾವ ರೀತಿ ಇದೆಯೋ ಅದೇ ರೀತಿ ಕೇಶ ಅಲಂಕಾರ, ಅದೇ ರೀತಿ ಹೇರ್ ಸ್ಟೈಲು ಅವರಿಬ್ರು ಮಕ್ಕಳು ಮಾಡ್ಕೊಂಡ್ ಬಂದಿದ್ದಾರೆ. ಅದು ಸೂಪರ್ ಅಂದ್ರೆ ಸೂಪರ್ ಅನ್ಸು ನನಗೆ. ಆ ಇಬ್ರು ಮಕ್ಕಳನ್ನ ನೋಡಿದಾಗ ಮೋಸ್ಟ್ಲಿ ಎಲ್ಲರಿಗೂ ಟ್ವಿನ್ಸ್ ಅನ್ಸ್ಬೋದು, ಬಟ್ ಟ್ವಿನ್ಸ್ ಅಲ್ವಂತೆ. ಒಬ್ಬ ಚಿಕ್ಕ ಮಗ, ಇನ್ನೊಬ್ಬ ದೊಡ್ಡ ಮಗ. ದೊಡ್ಡ ಮಗ ಹೆಸರು ಬಂದ್ಬಿಟ್ಟು ಬಜರಂಗಿ, ಎರಡನೇ ಮಗ ಹೆಸರು ಬಂದ್ಬಿಟ್ಟು ಶ್ರೇಯಸ್ ಅಂತ. ಮಾಳು ಅಣ್ಣ ಮಕ್ಕಳು ಸಿಕ್ಕಾಪಟ್ಟೆ ತಲಾಟೆ. ಬಟ್ ಆದ್ರೆ ಮಾಳು ಅವರ ಮಿಸಸ್ ಅವರು ಸ್ವಲ್ಪ ಮುಗ್ಧತೆಯಿಂದ ಸ್ವಲ್ಪ ಸೈಲೆಂಟ್ ಅನ್ನೋ ರೀತಿ ಕಾಣಿಸ್ತಿದ್ದಾರೆ. ಸೊ ಜಾಸ್ತಿ ಏನು ಮಾತಾಡ್ತಿಲ್ಲ, ಮಾತಾಡಿದಾಗ ಮಾತ್ರ ಉತ್ತರ ಕೊಡ್ತಿದ್ದಾರೆ. ಸ್ವಲ್ಪ ನಾಚಿಕೆ ಸ್ವಭಾವ ಅನ್ಕೊಂತೀನಿ. ಆ ಇಬ್ಬರ ಮಕ್ಕಳ ಜೊತೆ ಪ್ರತಿಯೊಬ್ರು ಚೆನ್ನಾಗಿ ಆಟ ಆಡ್ಕೊಂತಿದ್ದಾರೆ. ಗಿಲ್ಲಿ ಬಿಟ್ಟು ಗಿಲ್ಲಿ ಅವ್ರನ್ನ ಕೂಡ ಒಂಥರ ಗಿಲ್ಲೋದಾಗಿರ್ಬೋದು, ಅವ್ರನ್ನ ಕೂಡ ರೇಗ್ಸೋದು ಆಗಿರ್ಬೋದು, ಆ ಥರ ಮಾಡ್ತಿದ್ದಾನೆ. ಸೊ ಈ ಒಂದು ಸೀನ್ ನೋಡ್ತಾ ಇದ್ರೆ ನಂಗೆ ಸುದೀಪ್ ಸರ್ ನಟನೆ ಮಾಡಿರುವಂತಹ ವೀರ ಮದಕರಿ ಆ ಮೂವಿಯಲ್ಲಿ ಫಸ್ಟ್ ಆಫ್ ಆಲ್ ಒಂದು ಸೀನ್ ಇರುತ್ತೆ ಮಕ್ಕಳ ಜೊತೆ, ಆ ಒಂದು ಸೀನ್ ನೆನಪಾಗ್ತಿರುತ್ತೆ ನನಗೆ. ಸ್ವಲ್ಪ ಸಮಯ ಮನೆಯಲ್ಲಿ ಕಳೆದಾದ್ಮೇಲೆ ಮಾಳವರ ಮಿಸಸ್ ಅವರು ಸ್ವಲ್ಪ ಸೆಟ್ಲ್ ಆಗ್ತಾರೆ. ಆವಾಗ ಮಾಳವರ ಮಿಸಸ್ನ ಕೂರಿಸ್ಕೊಂಡು ನಮ್ಮ ಕಾವ್ಯ ಅವರು, ಸ್ಪಂದನ ಅವರು, ಗಿಲ್ಲಿ ಅವರು ಮತ್ತೆ ಸೂರಜ್ ಅವರು ಸೋಫಾ ಮೇಲೆ ಕೂರಿಸ್ಬಿಟ್ಟು ನಿಮ್ಮ ಲವ್ ಸ್ಟೋರಿನ ಹೇಳಿ ಅಂತ ಕೇಳ್ತಾರೆ. ಸೊ ಅವ್ರು ಓಪನ್ ಆಗಿ ಹೇಳ್ತಾರೆ ಲವ್ ಸ್ಟೋರಿ ಏನು ಅಂತ ಹೇಳ್ಬಿಟ್ಟು. ಇದಕ್ಕೂ ಮುಂಚೆ ಮಾಳವರು ತುಂಬಾ ಸಲ ಆ ಲವ್ ಸ್ಟೋರಿನ ಹೇಳಿದ್ದಾರೆ. ಆದ್ರೆ ಇವರು ನಮ್ಮೆಲ್ಲರಿಗೂ ಗೊತ್ತಿಲ್ದಿರೋ ವಿಚಾರ ಒಂದ್ ಹೇಳ್ತಾರೆ. ಅದೇನು ಅಂತ ಹೇಳಿದ್ರೆ ಮಾಳವರು ತುಂಬಾ ಅಂದ್ರೆ ತುಂಬಾ ಬಡವರಂತೆ, ಗುಡಿಸ್ಲು ಮನೇಲಿ ಇರ್ತಾರಂತೆ. ಆ ಗುಡಿಸ್ಲು ಮನೆಯಲ್ಲಿ ಇದ್ದಾಗೆ ಇವ್ರಿಬ್ರಿಗೂ ಲವ್ ಆಗಿರುತ್ತಂತೆ. ಇವ್ರಿಬ್ರಿಗೂ ಮದುವೆ ಆದ್ಮೇಲೆ ಅವ್ರ ಮನೆ ಕಟ್ಕೊಂಡ್ರಂತೆ. ಸೊ ಮಾಳವರು ತುಂಬಾ ಕಷ್ಟಪಟ್ಟಿದ್ದಾರೆ. ಆ ಗುಡಿಸಲು ಮನೆಯಲ್ಲಿ ತುಂಬಾ ಚಳಿ ಇತ್ತು, ಆ ಒಂದು ಕಷ್ಟ ನೋಡ್ಕೊಂಡ್ ಬಂದಿರುವಂತಹವ್ರು ಅಂತ ಹೇಳ್ಬಿಟ್ಟು ಮಾಳುವರ ಮಿಸಸ್ಸು ಮಾಳುವರ ಬಗ್ಗೆ ಹೇಳ್ತಾರೆ. ಈ ಒಂದು ಎಮೋಷನಲ್ ಟಾಕ್ ಮುಗಿದ ಮೇಲೆ ಆ ಒಂದು ಫನ್ ಝೋನ್ಗೆ ಕನ್ವರ್ಟ್ ಆಗ್ತಾರೆ. ನೀವು ಕೂಡ ಸಿಂಗರ್ ಅಲ್ವಾ, ಹಾಡು ಹೇಳ್ಬೋದಲ್ವಾ ಅಂತ ಕೇಳಿದಾಗ ಮಾಳವರು ಮತ್ತೆ ಅವ್ರ ಮಿಸಸ್ ಅವರು ಎರಡು ಸಾಂಗ್ ಆಡ್ತಾರೆ. ಒಂದು ಇತಲಕ ಕರೆಬೇಡ ಮಾವ ಮತ್ತೆ ಇನ್ನೊಂದು ನಾ ಡ್ರೈವರ. ಈ ಎರಡು ಸಾಂಗ್ ಆಡ್ಬಿಟ್ಟು ಮನೆಯವ್ರಿಗೆಲ್ಲ ಜೋಶ್ ತುಂಬ್ತಾರೆ. ಈ ಒಂದು ಪ್ರಸಂಗ ಮುಗಿದ್ಮೇಲೆ ಮಾಳವರ ಮಿಸಸ್ ಅವರು ಅಶ್ವಿನಿ ಗೌಡ ಅವ್ರ ಹತ್ರ ಹೋಗ್ತಾರೆ. ಅಶ್ವಿನಿ ಗೌಡ ಅವರು ಕೆಲವೊಂದು ವೈಯಕ್ತಿಕವಾದ ವಿಚಾರಗಳು ಕೇಳ್ತಾರೆ. ಹಿಂದೆ ಮುಂದೆ ನೋಡಿದ್ರೆ ಅದಕ್ಕೆಲ್ಲ ಉತ್ತರ ಕೊಡ್ತಾರೆ. ಅದಾದ್ಮೇಲೆ ಅಶ್ವಿನಿ ಗೌಡ ಅವರು ಮತ್ತೆ ರಾಶಿಕ್ ಅವರು ಮಾಳು ಅಣ್ಣವ್ರು ಅಷ್ಟು ಸ್ಪೀಡಾಗಿ ಮಾತಾಡ್ತಾರಲ್ವಾ, ನಿಮ್ಗೆ ಅರ್ಥ ಆಗುತ್ತಾ ಅಂತ ಕೇಳಿದಾಗ ಮಾಳವರ ಮಿಸಸ್ ಅವರು ನನಗೂ ಕೂಡ ಅವಾಗ ಅವಾಗ ಅರ್ಥ ಆಗೋದಿಲ್ಲ. ಆಕ್ಚುಲ್ ಆಗಿ ಹೇಳ್ಬೇಕು ಅಂತ ಹೇಳಿದ್ರೆ ನಮ್ಮೂರಲ್ಲಿ ಎಲ್ಲರಿಗಿಂತ ಫಾಸ್ಟ್ ಮಾತಾಡೋದು ನಮ್ಮ ಯಜಮಾನ್ರೆ ಅನ್ನೋ ರೀತಿ ಹೇಳ್ತಾರೆ. ಮತ್ತೆ ರಾಶಿಕ್ ಅವರು ಕೇಳ್ತಾರೆ ನಮ್ಮ ಕನ್ನಡ ನಿಮ್ಗೆ ಅರ್ಥ ಆಗುತ್ತಾ ಅಂತ. ಸೊ ಮಾಳವರ ಮಿಸಸ್ ಅವರು ಚೆನ್ನಾಗಿ ಅರ್ಥ ಆಗುತ್ತೆ, ನನಗೆ ಈ ಮನೆಯಲ್ಲಿ ಅಶ್ವಿನಿ ಗೌಡ ಅವರು ಮಾತನಾಡುವಂತಹ ಕನ್ನಡ ಬಹಳ ಇಷ್ಟ ಆಗುತ್ತೆ ಅಂತ ಹೇಳ್ತಾರೆ. ಒಂದು ಕಡೆ ಮಾಳವರ ಮಿಸಸ್ ಅವರು ಪ್ರತಿಯೊಬ್ಬರ ಹತ್ರ ಕುತ್ಕೊಂಡು ಮಾತನಾಡೋಕೆ ಪ್ರಯತ್ನ ಪಡ್ತಾ ಇದ್ರೆ, ಮಾಳವರು ಪಾಪ ಮಕ್ಕಳನ್ನ ಹಿಡಿಯೋದ್ರಲ್ಲೇ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಸಿಕ್ಕಾಪಟ್ಟೆ ತಲಾಟೆ. ಕೆಲವೊಂದು ಪಿಕ್ಸ್ ಆಗ್ತಾ ಇರ್ತೀನಿ, ಡಿಸ್ಪ್ಲೇ ಮೇಲೆ ಡಿಸ್ಪ್ಲೇ ಆಗ್ತಾ ಇರುತ್ತೆ ನೋಡಿ ಯಾವ ರೀತಿ ಒಂದು ಆಟ ಆಡ್ತಿದ್ರು ಅಂತ. ಪದೇ ಪದೇ ಸ್ವಿಮ್ಮಿಂಗ್ ಪೂಲ್ ಹತ್ರ ಇಬ್ರು ಮಕ್ಳು ಹೋಗ್ತಾ ಇರ್ತಾರೆ. ಖುದ್ದಾಗಿ ಬಿಗ್ ಬಾಸ್ ಅವರು ಅನೌನ್ಸ್ಮೆಂಟ್ ಮಾಡಿರ್ತಾರೆ, ಸ್ವಿಮ್ಮಿಂಗ್ ಪೂಲ್ ಹತ್ರ ಮಕ್ಕಳನ್ನ ಕಳಿಸ್ಬೇಡಿ ಅಂತ. ಬಿಗ್ ಬಾಸ್ ಅವ್ರ ಕಡೆಯಿಂದ ಈ ಅನೌನ್ಸ್ಮೆಂಟ್ ಬಂದಿದ್ದು ಒಂದು 20-30 ನಿಮಿಷ ಆದ್ಮೇಲೆ ಮಾಳವ್ರಿಗೆ ಒಂದು ಬಿಗ್ ಸರ್ಪ್ರೈಸ್ ಕಾದಿರುತ್ತೆ. ಅದೇನು ಅಂತ ಹೇಳಿದ್ರೆ, ಮಾಳವರ ಇಬ್ರು ಮಕ್ಕಳು ಆ ಸ್ವಿಮ್ಮಿಂಗ್ ಪೂಲ್ ಆಟ ಆಡೋದಕ್ಕೆ ವಾಟರ್ ಪ್ರೂಫ್ ಬೆಡ್ ನ ಕಳಿಸಿರ್ತಾರೆ. ಕೆಲವೊಮ್ಮೆ ಅನ್ಸುತ್ತೆ, ಜನಗಳನ್ನ ಖುಷಿ ಪಡಿಸಬೇಕು ಅಂತ ಹೇಳಿದ್ರೆ ದೊಡ್ಡ ದೊಡ್ಡ ಕೆಲಸಗಳೇ ಮಾಡ್ಬೇಕಾಗಿರೋ ಅವಶ್ಯಕತೆ ಏನೂ ಇಲ್ಲ. ಸಮಯ ಸಂದರ್ಭ ಅರ್ಥ ಮಾಡ್ಕೊಂಡು ಈ ರೀತಿ ಚಿಕ್ಕ ಕೆಲಸ ಮಾಡಿದಾಗ ಕೂಡ ಜನಗಳು ತುಂಬಾ ಅಂದ್ರೆ ತುಂಬಾ ಖುಷಿ ಪಡ್ತಾರೆ. ಎಕ್ಸಾಂಪಲ್, ಲೈವಲ್ಲಿ ಕಾಣಿಸ್ತಿರುವಂತಹ ಮಾಳು ಅವರು ಮಕ್ಕಳು ಪದೇ ಪದೇ ಸ್ವಿಮ್ಮಿಂಗ್ ಪೂಲ್ ಕಡೆ ಹೋಗ್ತಿರೋದನ್ನ ನೋಡ್ಬಿಟ್ಟು ಬಿಗ್ ಬಾಸ್ ಅವರು ಈ ರೀತಿ ಒಂದು ಇನಿಷಿಯೇಟಿವ್ ತಗೊಂಡು ಆ ರೀತಿ ಒಂದು ವಾಟರ್ ಪ್ರೂಫ್ ಬೆಡ್ ನ ಕಳಿಸಿರೋದು ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಯ್ತು. ಜೊತೆಗೆ ಒಂದು ಮಾನವೀಯತೆಯ ಮನಸ್ಸಿಂದ ಅವ್ರ ಮಕ್ಳು ಹಾಕೊಳ್ಳೋಕೆ ಬಟ್ಟೆಗಳು ಕೂಡ ಕಳಿಸಿದ್ದಾರೆ. ಮಾಳವರ ಮಿಸಸ್ ಅವರು ಮನೆ ಒಳಗಡೆ ಬಂದಾಗ್ಲಿಂದ ರಕ್ಷಿತಾ ಶೆಟ್ಟಿ ಅವರು ಚಿಕ್ಕ ಚಿಕ್ಕ ವಿಚಾರಕ್ಕೂ ತುಂಬಾ ಅಂದ್ರೆ ತುಂಬಾನೇ ಸಹಾಯ ಮಾಡ್ತಿದ್ದಾರೆ ಅವ್ರಿಗೆ. ಬಿಗ್ ಬಾಸ್ ಮನೆಯಲ್ಲಿ ಪ್ರತಿಯೊಬ್ಬರು ಖುಷಿ ಪಡ್ತಿದ್ದಾರೆ. ಯಾಕಂತ ಹೇಳಿದ್ರೆ ಅವರ ಒಂದು ಕುಟುಂಬ ಬಂದಾಯ್ತು ಹೋಗಿದಾಯ್ತು. ಆದ್ರೆ ಸ್ಪಂದನ ಅವರು ಒಂದು ಮೂಲೆಯಲ್ಲಿ ಕೂತ್ಕೊಂಡು ಅವರ ಕುಟುಂಬದ ಬಗ್ಗೆ ತುಂಬಾ ಅಂದ್ರೆ ತುಂಬಾನೇ ಚಿಂತೆ ಮಾಡ್ತಿದ್ದಾರೆ. ಆದ್ರೆ ಬಿಗ್ ಬಾಸ್ ಅವರು ಕೊನೆ ಕುಟುಂಬ ಆದ್ರಿಂದ ಬೇರೆ ಲೆವೆಲಲ್ಲೇ ಡಿಫ್ರೆಂಟ್ ಆಗಿ ಥಿಂಕ್ ಮಾಡಿರ್ತಾರೆ. ಯುನೀಕ್ ಆಗಿ ಒಂದು ಸೆಲೆಬ್ರೇಷನ್ ಇರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಕಾರಣ ಏನು ಅಂತ ನಿಮಗೆ ಗೊತ್ತು. ಆ ಕಾರಣ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ ಮಾಡಿ. ಸ್ನೇಹಿತರೆ, ಇಷ್ಟು ಈ ವಿಡಿಯೋದಲ್ಲಿ ನಾವು ವಿಚಾರ. ಮುಗ್ಧ ಮನಸ್ಸಿನ ಮಾಳು ಅಣ್ಣವರ ಕುಟುಂಬ ನಿಮ್ಗೆ ಯಾವ ರೀತಿ ಅನಿಸ್ತು, ಅದೇ ರೀತಿ ಆ ಮಕ್ಕಳಾಗಿರ್ಬೋದು, ಅವ್ರ ಮಿಸಸ್ ಆಗಿರ್ಬೋದು, ಅವರ ಪ್ಯೂರ್ ಆರ್ಟಿಂದ ಹಂಚ್ಕೊಂಡಿರುವಂತಹ ಒಂದು ಎಮೋಷನಲ್ ಆಗಿರ್ಬೋದು, ಯಾವ ರೀತಿ ಅನಿಸ್ತು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಲೈವ್ ವಿಚಾರದ ಮೂಲಕ ನಿಮ್ಮೆಲ್ಲರಿಗೂ ಸಿಗ್ತೀನಿ. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿದ್ರೆ ಮೊದಲು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ 200 ಲೈಕ್ಸ್ ವಿಡಿಯೋನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇಡೀ ಒಂದ್ ಸೆಕೆಂಡ್ ಒಂದು ವಿಚಾರ ಮರ್ತೋಗ್ಬಿಟ್ಟೆ. ಅದೇನು ಅಂತ ಹೇಳಿದ್ರೆ, ನಮ್ಮ ರಕ್ಷಿತಾ ಶೆಟ್ಟಿ ಅವರು ಮತ್ತೆ ಅಶ್ವಿನಿ ಗೌಡ ಅವರು ಅವ್ರನ್ನ ಮೈಕ್ ನ ಮರ್ತೋಗ್ಬಿಟ್ಟು ಮಾತಾಡಿ ಆ ಒಂದು ತಪ್ಪಿಗೆ ಶಿಕ್ಷೆ ಆಗಿ ನಮ್ಮ ಕ್ಯಾಪ್ಟನ್ ಕಾವ್ಯ ಅವರು ಗೆಸ್ಟ್ಗಳ ಮುಂದೆನೆ, ಅಂದ್ರೆ ಮಾಳುವರ ಮಿಸಸ್ ಮುಂದೆನೆ ಕಪ್ಪೆ ಓಟ ಓಡಿಸಿದ್ರು. ಈ ಒಂದು ಡೆಡಿಕೇಟಿಂಗ್ ಕ್ಯಾಪ್ಟನ್ಶಿಪ್ಗೆ 10 ಔಟ್ ಆಫ್ ನೀವು ಎಷ್ಟು ಕೊಡ್ತೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ಪಿನ್ ಮಾಡಿ.